Morning children. ಹಾ, ಈ ವಾರದ ವಿಷಯ ವೈಯಕ್ತಿಕ ಸ್ವಚ್ಛತೆ. ಅದಕ್ಕೆ ಸಂಬಂಧಿಸಿದಂತೆ ಒಳ್ಳೆಯ ಅಭ್ಯಾಸ ಮತ್ತು ಕೆಟ್ಟ ಅಭ್ಯಾಸಗಳ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ನೋಡಿ, ಈಗ ಬೆಳಗಾಗಿದೆ, ಸೂರ್ಯ ಹುಟ್ಟಿದಾನೆ ಆಗ್ಲೇ. ಆದ್ರೂ ಕೂಡ ಮಲ್ಕೊಂಡಿದ್ದಾಳೆ ಅಮೂಲ್ಯ. ಆದ್ರೆ ನಗೀನ ಎದ್ದು ಕೂತಿದ್ದಾಳೆ. ಇದರಲ್ಲಿ ಒಳ್ಳೆಯ ಅಭ್ಯಾಸ ಯಾವುದು?
ಮತ್ತೆ ಅಮ್ಮು ಮಾಡ್ಕೊಂಡಿದ್ದಾರೆ, ಅದು ಕೆಟ್ಟ.
ಕೆಟ್ಟ ಅಭ್ಯಾಸ.
ಮತ್ತೆ ನಾಗಿನ ಎದ್ದಿದ್ದಾರೆ, ಅದು ಒಳ್ಳೆ ಅಭ್ಯಾಸ.
ಹಾ, ಅಂದ್ರೆ ಸೂರ್ಯ ಹುಟ್ಟೋದಕ್ಕೂ ಮುಂಚೆ ನಾವು ಎದ್ದಿರ್ಬೇಕು, ಮಲ್ಗಿರ್ಬಾರ್ದು. ಅರ್ಥ ಆಯ್ತಾ? ಈಗ ಎದ್ದ ತಕ್ಷಣನೇ ನೋಡಿ, ರಾಹುಲ ಹಾಲ್ ಕುಡಿಯೋದಕ್ಕೆ ಎದ್ದಿ ಇಟ್ಕೊಂಡಿದ್ದಾರೆ, ಹಾಲ್ ಕುಡಿತಾ ಇದ್ದಾನೆ. ಆದ್ರೆ ಮಿಥುನ ಹಲ್ಲು ಉಜ್ಜುತ್ತಾ ಇದ್ದಾನೆ ಹಾಲ್ ಕುಡಿಯೋದಕ್ಕೆ. ಇದ್ರಲ್ಲಿ ಒಳ್ಳೆ ಅಭ್ಯಾಸ ಯಾವ್ದು, ಕೆಟ್ಟ ಅಭ್ಯಾಸ ಯಾವ್ದು?
ಮಿಥುನು ಹಲ್ಲುಜ್ಜಿ ಹಾಲು ಕುಡಿತಾನೆ. ಮತ್ತೆ ಮತ್ತೆ ಒಳ್ಳೆ ಅಭ್ಯಾಸ.
ಒಳ್ಳೆ ಅಭ್ಯಾಸ. ಹಾ ಹಾ
ಮತ್ತೆ ರಾಹುಲ ಹಲ್ಲುಜ್ಜಿದ್ದಾನೆ, ಹಾಲು ಕುಡಿತಾನೆ, ಅದು ಕೆಟ್ಟ ಅಭ್ಯಾಸ.
Very good. Next ಇಲ್ಲಿ ಉಗುರು ತೋರಿಸ್ರಿ ನೀವಿಬ್ರು. ಹಾ ನೋಡ್ರಿ, ಶಹಾನ್ ಉಗುರು ನೀಟಾಗಿ ಕಟ್ ಮಾಡ್ಕೊಂಡಿದ್ದಾನೆ. ಧ್ರುವ ಹಾಗೇ ಇದೆ, ಉಗುರು ಕಟ್ ಮಾಡಿಲ್ಲ, ಮಣ್ ತುಂಬಿಕೊಂಡಿದೆ. ಕಟ್ ಉಗುರು ಕಟ್ ಮಾಡ್ಕೊಳ್ಳೋದು ಒಳ್ಳೆ ಅಭ್ಯಾಸನ, ಕೆಟ್ಟ ಅಭ್ಯಾಸನ?
ಒಳ್ಳೆ ಅಭ್ಯಾಸ.
ಒಳ್ಳೆ ಅಭ್ಯಾಸ. ಉಗುರು ಕಟ್ ಮಾಡ್ಕೊಳ್ದೆ ಇರೋದು ಕೆಟ್ಟ ಅಭ್ಯಾಸ. ಹಾಗಾದ್ರೆ ನೀವೆಲ್ಲ ಉಗುರು ಕಟ್ ಮಾಡ್ಕೊಳ್ತೀರಾ? ಹ್ಮ್ ಈಗ ಇಲ್ಲಿ ನೋಡ್ರಿ, ಭೀಮರಾವ್ ನೀಟಾಗಿ ತಲೆ ಬಾಚ್ಕೊಂಡಿದ್ದಾನೆ, ರಿಷಿತಾ ತಲೆ ಬಾಚ್ಕೊಂಡಿಲ್ಲ, ಕೂದ್ಲೆಲ್ಲ ಕೆದ್ರಕೊಂಡಿದ್ದಾಳೆ. ಇದ್ರಲ್ಲಿ ಒಳ್ಳೆ ಅಭ್ಯಾಸ ಯಾವ್ದು?
ಭೀಮ ತಲೆ ಬಾಚ್ಕೊಂಡಿದ್ದಾನೆ, ಅದು ಒಳ್ಳೆ ಅಭ್ಯಾಸ. ರಿಷಿತ ತಲೆ ಕೆದರ್ಕೊಂಡಿದ್ದಾಳೆ, ಅದು ಕೆಟ್ಟ ಅಭ್ಯಾಸ.
ಹಾ, ಹಾಗಾದ್ರೆ ನೀಟಾಗಿ ದಿನ ನೀವು ತಲೆ ಬಾಚ್ಕೊಳ್ತೀರಲ್ವಾ? ಹಾ, ಈಗ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಕೊಳಕಾಗಿರೋ ಅಂತ ಬಟ್ಟೆ ಇದೆ, ಕಾಣಿಸ್ತಾ ಇದೆಯಾ ಕೊಳಕಾಗಿರೋ ಬಟ್ಟೆ? ಕೊಳಕಾಗಿರೋ ಬಟ್ಟೆ ಧರಿಸೋದು ಒಳ್ಳೇದು, ಶುಭ್ರವಾದ ಬಟ್ಟೆ ಧರಿಸೋದು ಒಳ್ಳೇದು?
ಮತ್ತೆ ಮತ್ತೆ ಸುದ್ದಿಯ ಒಳ್ಳೆ ಬಟ್ಟೆ ಹಾಕಿದ್ರೆ ಬಟ್ಟೆ ಒಳ್ಳೇದು, ಮತ್ತೆ
ಹಾ ಹಾ ಶುಭ್ರವಾದ ತೊಳೆದಿರೋ ಅಂತ ಬಟ್ಟೆ ಧರಿಸೋದು ಒಳ್ಳೆ ಅಭ್ಯಾಸ. ಆದ್ರೆ ಕೊಳಕು ಬಟ್ಟೆಯನ್ನ ಧರಿಸೋದು ಕೆಟ್ಟ ಅಭ್ಯಾಸ.
ಕೆಟ್ಟ ಅಭ್ಯಾಸ.
ನೋಡಿ, ಕೊಳಕಾಗಿರೋಂಥದ್ದನ್ನ ಬಟ್ಟೆ ಧರಿಸಬಾರ್ದು ನಾವು, ಸರಿನಾ? ನೆಕ್ಸ್ಟ್ ಇಲ್ಲಿ ನೋಡ್ರಿ, ನೋಡಿ ಇವರಿಬ್ರು ಅಂಗನವಾಡಿಗೆ ರೆಡಿ ಆಗಿದ್ದಾರೆ. ಆದ್ರೆ ಒಬ್ಬ ಅಳ್ತಾ ಇದ್ದಾನೆ ಅಂಗನವಾಡಿಗೆ ಹೋಗಕ್ಕೆ. ಅಂಗನವಾಡಿಗೆ ಹೋಗಕ್ ಅಳ್ತಿದ್ದಾನೆ. ರತನ್ ಖುಷಿಯಾಗಿ ಹೋಗ್ತಾ ಇದ್ದಾನೆ. ಇದ್ರಲ್ಲಿ ಒಳ್ಳೆ ಅಭ್ಯಾಸ ಯಾವ್ದು?
ಮತ್ತೆ ಇವನು ಕೆಟ್ಟ ಅಭ್ಯಾಸ ಅಳ್ತಾ ಇರೋದು ಕೆಟ್ಟ ಅಭ್ಯಾಸ.
ಅಳ್ತಾ ಇರೋದು.
ಅಂಗನವಾಡಿ ಹೋಗ್ತಾ ಇರೋದು.
ಖುಷಿಯಿಂದ ಹೋಗ್ತಾ ಇರೋದು ಒಳ್ಳೆ ಅಭ್ಯಾಸ. ಹಾ, ಅನ್ಸರ್ ಹೋಗಲ್ವಾ ನೀನ್ ಅಂಗನವಾಡಿಗೆ? ಅಳ್ತಾನ ಅವನು. ಇವನು ಖುಷಿಯಾಗಿ ಹೋಗ್ತಾನೆ. ರತನ್, ನೀನ್ ಹೋಗ್ತೀಯಾ ಅಂಗನವಾಡಿಗೆ? ತಪ್ಪದೆ ಹೋಗ್ತೀರಲ್ವಾ? ನೀವೆಲ್ಲ ಒಳ್ಳೆ ಅಭ್ಯಾಸ ಮಾಡ್ತೀರಾ, ಕೆಟ್ಟ ಅಭ್ಯಾಸ ಮಾಡ್ತೀರಾ?
ಒಳ್ಳೆ ಅಭ್ಯಾಸ.
ಹಾ, ವೆರಿ ಗುಡ್. ನಾವೆಲ್ಲ ಒಳ್ಳೆ ಅಭ್ಯಾಸಗಳನ್ನ ರೂಢಿಸ್ಕೊಳ್ಬೇಕು. ಎಲ್ಲ ಕ್ಲಾಪ್ಸ್ ಹಾಕ್ರಿ.
ಈಗ ಮಕ್ಕಂದೆ.